7 ಲೆಸನ್ಸ್, 7 ಪಾಠ ಇದು ಮಾಡುತ್ತೆ, ಇದನ್ನು ಕಲ್ತ್ಕೋಬೇಕು. Number 1 lesson, it's fly alone. ಗರುಡನ ಜೊತೆಗೆ ನೂರಾರು ಪಕ್ಷಿಗಳು ಹಾರಲ್ಲ, ಪಾರಿವಾಳ ಗುಂಪಲ್ಲಿ ಹಾರ್ತವೆ, ಬಾತುಕೋಳಿಗಳು ಗುಂಪಲ್ಲಿ ಹೋಗ್ತವೆ. ಬಟ್ ಗರುಡ ಏನಾಗಿರುತ್ತೆ ಅಂದ್ರೆ ಸಿಂಗಲ್ ಆಗಿರುತ್ತೆ. ಬಟ್ ನೀವೇನ್ ಮಾಡ್ತೀರಾ, ಮಮ್ಮಿ ಓದೋದು ಬೋರ್ ಆಗ್ತಾ ಇದೆ ನಂಗೆ ಒಬ್ಳೆ ಕುತ್ಕೊಂಡು, ಏನ್ ಮಾಡ್ತೀವಿ ನಾವು? Group Study ಮಾಡ್ತೀವಿ ಅಂತ. ಅದು ಗ್ರೂಪ್ ಅಷ್ಟೇ, ನೋ ಸ್ಟಡಿ. ಅಲ್ಲಿ ಸುಮ್ಮನೆ ಹರಟೆ ಹೊಡಿತಾ ಇರ್ತೀರಾ. ಅರ್ಧ ನಿಮ್ಮ ಸೋಲು ಬರ್ತಾ ಇರೋದೇ ಗ್ರೂಪ್ ಸ್ಟಡಿನಲ್ಲಿ. ಯಾವತ್ತು ಸಾಧಕರಾಗಬೇಕು ಅನ್ನೋಂಥವ್ರು ಒಬ್ಬರೇ ಇರ್ತಾರೆ. ನೀವು ಪ್ರಿನ್ಸಿಪಲ್ ಚೇಂಬರಲ್ಲಿ ಬೇರೆ ಸ್ಟಾಫ್ ಇರೋದು ನೋಡಿರ್ಬೋದು, ಬಟ್ ಅದಾದ ನಂತರನು 1-2 ಗಂಟೆ ಒಬ್ಬರೇ ಮನುಷ್ಯರು ಕೂತ್ಕೊಂಡಿರ್ತಾರೆ ವೀರೇಂದ್ರ ಸರ್ ಅಂತ ಅಂದ್ರೆ, that is focusing on their future. ಏನ್ ಮಾಡಬೇಕು ಥಿಂಕ್ ಮಾಡೋದು. ಇದೆಲ್ಲ ಯಾವಾಗ ಬರುತ್ತೆ ಅಂದ್ರೆ ಒಬ್ಬರೇ ಇದ್ದಾಗ ಬರುತ್ತೆ. ಗರುಡ ಒಂದೇ ಇರೋದಕ್ಕೋಸ್ಕರ ಮೇಲಕ್ಕೆ ಹೋಯ್ತು. ಬೇರೆ ಪಕ್ಷಿಗಳ ಜೊತೆ ಇದ್ದಿದ್ರೆ ಸ್ವಲ್ಪ ಹೈಟ್ಗೆ ಹೋಗಿ ಸುಸ್ತಾಗ್ಬಿಡ್ತಾ ಇತ್ತು, ಹೋಗ್ತಾ ಇರ್ಲಿಲ್ಲ. ಯಾವತ್ತು ಮನುಷ್ಯ ನೀವು ಅಟ್ಲೀಸ್ಟ್ ದಿನದ 6 ಗಂಟೆಗಳ ಕಾಲ ಒಬ್ಬರೇ ಇರಬೇಕು. ಸಿಂಗಲ್ ರೂಮ್ ಬಾಕ್ಲಾಕೊಂಡು ಪುಸ್ತಕ ನೀವು, ಆವಾಗ ಯೋಚನೆ ನೀವು, ಕೆಲಸ ನೀವು, ಹಿಂಗಿದ್ದಾಗ ಮಾತ್ರ ಸಾಧನೆ ಆಗತ್ತೆ. ನೀವು ನಂಬ್ತೀರೋ ಬಿಡ್ತೀರೋ, ನಾನು ಕಮಿಷನರ್ ಆಫೀಸಲ್ಲಿರೋದು, ಸರ್ಕಾರದ ಹತ್ರದಲ್ಲಿರ್ತೀನಿ. ಈವನ್ ನನ್ನ ಮಿನಿಸ್ಟ್ರನ್ ಮೀಟ್ ಮಾಡಕ್ ಹೋಗ್ತಿರ್ತೀವಿ ರೆಗ್ಯುಲರ್ ಆಗಿ. ನಮ್ಮ ಮಿನಿಸ್ಟ್ರು ಬಾಗ್ಲಾಕೊಂಡು ಕೂತಿರ್ತಾರೆ. ನಮಗೇನನ್ಸುತ್ತೆ ಹೊರಗಿಂದ ಹೋದವ್ರಿಗೆ, ಮಿನಿಸ್ಟ್ರಿಗೆ ಕೊಬ್ಬು ಜಾಸ್ತಿ, ಜನಕ್ಕೆ ಮೀಟ್ ಆಗಲ್ಲ ಅಂತ. ಮಾಡೋ ಕೆಲಸವನ್ನ ಫೋಕಸ್ ಆಗಿ ಮಾಡ್ಬೇಕು ಅಂದ್ರೆ ಒಬ್ಬರೇ ಇರಬೇಕು. ಈವನ್ ಸಿದ್ದರಾಮಯ್ಯನವರೇ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ, ದಿನಕ್ಕೆ 2-3 ಗಂಟೆಗಳ ಕಾಲ ಒಬ್ಬರೇ ಕೂತಿರ್ತಾರೆ. ನರೇಂದ್ರ ಮೋದಿಯವರು ಒಬ್ಬರೇ ಕೂತಿರ್ತಾರೆ. ಬಟ್ ನೀವು ನಾವು 3 ಗಂಟೆ ಒಬ್ಬರೇ ಕೂತೇ ಇರಲ್ಲ. ಕೂತಿರಬಹುದು, ಕೈಯಲ್ಲಿ ಇನ್ನೊಬ್ರು ಫ್ರೆಂಡ್ ಇರ್ತಾರೆ, ಯಾರವರು ಅವ್ರು ಇರಬೇಕು ಮೊಬೈಲ್, ಅವ್ರಿಲ್ದೇ ಇದ್ರೆ ಇರೋಕ್ಕಾಗಲ್ಲ. ಅದಲ್ಲ, ಅದನ್ನೆಲ್ಲ ಬಿಟ್ಟು ನೀವು ಕೂತ್ಕೊಂಡ್ರಿ ಅಂದ್ರೆ ಇದು ಗರುಡದ 1 lesson. Number 2 lesson, clear vision. 5 kilometre ದೂರದಿಂದ ಅದು ಆಕಾಶದಿಂದನೇ ನೋಡುತ್ತೆ, ಇಲ್ಲಿ ನೀರಿನಲ್ಲಿ ಮೀನಿದೆ ಅಂತ. ಈ ಮೀನಿಗೆ 5 ಕಿಲೋಮೀಟರ್ ದೂರದಲ್ಲಿರೋ ಹದ್ದೆ ಕಾಣಲ್ಲ, ಬಟ್ ಅಲ್ಲಿಂದ ಅದಕ್ಕೆ ಕಾಣ್ತಾ ಇರತ್ತೆ. Accurate vision. ಅದಕ್ಕೆ ಅದು ಎಷ್ಟು ದೂರದಲ್ಲಿ ತನ್ನ ಪ್ರೇ ಬೇಟೆ ಇದ್ರು ಬಂದ್ ರಪ್ ಅಂತ ಎತ್ಕೊಂಡು ಹೋಗ್ತಾ ಇರತ್ತೆ. ನೀವು ಅಷ್ಟೇ ಏನಾಗಬೇಕು ಅಂತ ಕೇಳಿದ್ರೆ, ನೋ ಸರ್ ಏನೋ ಒಂದು ಆಗ್ತೀವಿ ಬಿಡಿ ಸರ್ ಅಂತ. ಎಷ್ಟು ಏಜ್ ನಿಮಗೆ? ಆಲ್ರೆಡಿ 20, ಇನ್ನು ಏನೋ ಆಗ್ತೀವಿ ಬಿಡಿ ಸರ್ ಅನ್ನೋದಲ್ಲ, ಏನಾಗಬೇಕು ಅಂದ್ರೆ ಲೈಫಲ್ಲಿ ಇದು ಆಗ್ತೀನಿ.
ನೀವು ತುಂಬ ಬಡತನ ಇದೆ, ಇಮ್ಮಿಡಿಯೇಟ್ ಒಂದು ಹಾಸ್ಪಿಟಲ್ ಸೇರ್ಕೋತೀರಾ, ಗುಡ್, that's good. Life ಅಲ್ಲಿಗೆ ಮುಗಿಬಾರ್ದು. ಜೀವನ ಪೂರ್ತಿ ನಿಮ್ದು ಒಂದು ಸರ್ಟಿಫಿಕೇಟ್ ಏನು ವೀರೇಂದ್ರ ಸರ್ ಕಾಲೇಜಿಂದ ಪಡ್ಕೋತೀರಾ, ಅಲ್ಲಿಗೆ ಎಂಡ್ ಆಗಬಾರ್ದು. Step by step, step by step, step by step growth ಆಗಬೇಕು. ನೀವು ನಂಬ್ತೀರೋ ಬಿಡ್ತೀರೋ, 20 ಇಯರ್ಸ್ ಬ್ಯಾಕ್ ಇದೇ ಶಿವಮೊಗ್ಗದ ಸರ್ಕಲ್ಗಳಲ್ಲಿ ಟ್ರಾಫಿಕ್ ಪೊಲೀಸ್ ನಾನು, ಕಮ್ ಕಮ್ ಗೋ ಗೋ ಅಂತ ಇದ್ದಂಥವನು. ಇವತ್ತು ಅಲ್ಲಿದ್ದಿದ್ರೆ ನನ್ನ ಸಂಬಳ ಒಂದು 50-60 ಸಾವಿರ ಇರ್ತಿತ್ತೇನೋ, ಇಲ್ಲ ಅಂತ ಅಲ್ಲ. ಬಟ್ ನಾವು I crossed ಡಬಲ್ಗಿಂತ ಮುಂದೋಗ್ಬಿಟ್ಟಿದ್ದೀನಿ. ಆ್ಯಂಡ್ then ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದೀನಿ. ಯಾವುದರಿಂದ ಸಾಧ್ಯ ಆಯಿತು ಅಂದರೆ ಕ್ಲಿಯರ್ ವಿಷನ್. ಸರ್, ಯೂಟ್ಯೂಬಲ್ಲೆಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ, ಪ್ರೊಫೆಸರ್ ಆಗಿದ್ದೀರಾ, ಮುಗಿದೋಯ್ತಾ? ನೋ, ಮುಗಿಲಿಲ್ಲ. ಕ್ಲಿಯರ್ ವಿಷನ್. ಇನ್ನು 5 ವರ್ಷಕ್ಕೆ ಏನಾಗಬೇಕು, ಇನ್ನು 10 ವರ್ಷಕ್ಕೆ ಏನಾಗಬೇಕು, ಆ ವಿಷನ್ ಇಟ್ಕೊಂಡ್ರೆ ಮಾತ್ರ ಸಕ್ಸಸ್ ಕಾಣ್ತೀರಾ. ಇಷ್ಟು ಹೇಳ್ತಾ ಇದ್ದಂಗೆ ಕೆಲವ್ರಿಗೆ ಅನ್ಸ್ಬೋದು, ಸರ್ ನಾನು ಅಂಥದ್ದು ಸಾಧನೆ ಮಾಡಬೇಕು, ಇಂಥ ಸಾಧನೆ ಮಾಡಬೇಕು, ನೀವು ಹೇಳಿದ್ರಲ್ಲ ಖುಷಿ ಅಂತ ಅನ್ಕೋತೀರಾ. ಇವತ್ತು ರಾತ್ರಿ ಮಲ್ಕೋತೀರಾ, ಸೂಪರ್. ನಾಳೆ ಎಷ್ಟೊತ್ತಿಗೆ ಹೇಳ್ತೀರಾ? ಎಷ್ಟೊತ್ತಿಗೆ ಹೇಳ್ತೀರಾ? ಸೆಕೆಂಡ್ ಟ್ರೂತ್ ಹೇಳ್ಬಿಡ್ತೀನಿ ನಿಮಗೆ. ಜೀವನದ ಸಾಧಕರು ನೀವು ಯಾರ್ಯಾರ್ದೇ ಲಿಸ್ಟ್ ಕೊಡ್ರಿ, ಅವ್ರ ಬಯೋಡೇಟಾ ಕೊಡ್ತೀನಿ ನಾನು, ಎಷ್ಟೊತ್ತಿಗೆ ಎದ್ದೇಳ್ತಾರೆ, ಎಷ್ಟೊತ್ತಿಗೆ ಮಲಗ್ತಾರೆ ಅಂತ. ಎಲ್ಲ ಸಾಧಕರು ಹೇಳೋದು ಬೆಳಿಗ್ಗೆ 5 ಗಂಟೆಗೆ. ನೀವು ಏನೂ ಇಲ್ಲ ಎಂತೂ ಇಲ್ಲ, 8 ಗಂಟೆಗೆ ಹೇಳ್ತಾ ಇರ್ತೀರಾ. This is a problem. ಸಾಧನೆ ಮಾಡಬೇಕು ಅಂದರೆ wake up at 5 AM. Sir, ಇದು ನಮ್ಮ ಅಪ್ಪನ ಕಾಲದಿಂದ ಹೇಳಿದ್ದಾರೆ, ನಮ್ಮ ಮೇಷ್ಟ್ರು ಹೇಳಿದ್ದಾರೆ, ಟೀಚರ್ ಹೇಳಿದ್ದಾರೆ, ನಾನು ಮಾಡಿಲ್ಲ ಅಂತ ಅನ್ಕೊಳ್ರಿ. ಬಟ್ ಇವತ್ತೊಂದು ಮಾತು ಹೇಳ್ತೀನಿ. ಓಕೆ, ಒಬ್ಬ ಮನುಷ್ಯ ಕೆನಡಿಯನ್ ಆಥರ್, ಅವನು ಕೆನಡಾದವನು, 5 ಗಂಟೆಗೆ ಏಳು ಸಕ್ಸಸ್ ಪಡಿ ಅಂತ ಯಾರೋ ಒಬ್ಬ ಗುರು ಅಲ್ಲಿ ಭಾಷಣ ಮಾಡ್ತಾರೆ ಕೆನಡಾದಲ್ಲಿ. ಅದನ್ನ ಪ್ರೂವ್ ಮಾಡೋಕ್ಕೆ ಇಂಡಿಯಾಕ್ಕೆ ಬರ್ತಾನ ಅವನು. ಒಂದು ವರ್ಷ ಸುತ್ತಾಡ್ತಾನೆ ಇಂಡಿಯಾದಲ್ಲಿ, ಎಲ್ಲ ಸ್ವಾಮೀಜಿಗಳು ಮೀಟ್ ಆಗಿ ಅವ್ರು ಹೇಳಿದ್ನೆಲ್ಲ ಫಾಲೋ ಮಾಡಿ 5 ಗಂಟೆಗೆ ಎದ್ದು ನೋಡ್ತಾನವನು, ಅವನ ಲೈಫೇ ಗೋಲ್ಡ್ ಆಗ್ಬಿಡುತ್ತೆ. ಇಷ್ಟು ದೊಡ್ಡ ಹೊಟ್ಟೆ ಇದ್ದಿದ್ದು ಒಳಗೋಗುತ್ತೆ, ಫಿಟ್ನೆಸ್ ಇಲ್ಲದೆ ಇರೋದು ವಾಪಸ್ ಬರುತ್ತೆ, ಹಾಳಾಗೋದು ಹೆಲ್ತ್ ರೆಡಿ ಆಗತ್ತೆ, ಬಡತನದಿಂದ ದುಡ್ಡು ಗಳಿಸ್ತಾನೆ, ಇವತ್ತು ಕೋಟ್ಯಾಧಿಪತಿ ವ್ಯಕ್ತಿ ಆಗ್ತಾನೆ. His book, ಅದಕ್ಕೆ ಒಂದು ಬುಕ್ಕೇ ಬರೀತಾನೆ ಅವನು, 5 AM club. Book ಹೆಸರೇ ಅದು, 5 ಗಂಟೆಯ ಕ್ಲಬ್ ಅಂತ.